ನಮ್ಮ ಅಂಗಡಿ ಇಲ್ಲಿ ಹೋಗ್ತದೆ, ಇದು ಹಾಕಬೇಡಿ ಅಂತ ಹೇಳಿದರೆ ಅವರು ಬಲಾತ್ಕಾರವಾಗಿ ಇಲ್ಲಿ ಹಾಕಿ ಬಿಟ್ಟಿದ್ದಾರೆ.
ಇಲ್ಲಿ ಒಂದು ಮೋರಿ ಇದೆ, ಹಳೆ ಮೋರಿ. ಅಂದ್ರೆ ಇದು ಯಾವಾಗ ಬೀಳ್ತದೆ ಅಂತ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಹಳೆ ಮೋರಿ, ಅದನ್ನು ಅಲ್ಲಿಗೆ ಅವರು ಪ್ಯಾಚ್ ವರ್ಕ್ ಮಾಡಿಬಿಟ್ಟಿದ್ದಾರೆ.
ಸುರಿಯುತ್ತಿರುವಂತಹ ಭಾರಿ ಮಳೆಗೆ ಸಿಕ್ಕಾಪಟ್ಟೆ ಅನಾಹುತ ಅವಾಂತರ ಆಗ್ತಾ ಇದೆ. ಆದ್ರೆ ಕೆಲವೊಂದು ಕಡೆ ಈ ಒಂದು ಕಾಮಗಾರಿಯಿಂದ ಕೂಡ ಅದೆಷ್ಟು ಅನಾಹುತಗಳಿಗೆ ಸೃಷ್ಟಿ ಆಗ್ತಾ ಇದೆ. ಉದಾಹರಣೆ, ನಾವೀಗ ಈ ಕಲ್ಮಂಜ ನಿಡಿಗಲ್ charmadi ಯ ಈ ಒಂದು ಮುಖ್ಯ ರಸ್ತೆಯಲ್ಲಿ ಇದ್ದೀವಿ. ಇದು ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಆಗುತ್ತಿರುವ ಜಾಗ ಇದು. ಮೊಗ್ರೋಡಿ ಕನ್ಸ್ಟ್ರಕ್ಷನ್ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದೀಗ ಇಲ್ಲೊಂದು ಸಾಕ್ಷಿ ನೋಡ್ತಾ ಇರ್ಬೋದು, ಇಲ್ಲೊಂದು ಅಂಗಡಿ ಇದೆ, ಬಾಲಾಜಿ ಆಯಿಲ್ ಮಿಲ್, ಒಂದು ಜನರಲ್ ಸ್ಟೋರ್ ಇದೆ. ಅದರ ಮುಂಭಾಗ ಇರುವಂತ ಈ ಒಂದು ಮೋರಿ ಏನಿದೆ, ಈ ಒಂದು ಹೊಳೆ ಏನಿದೆ, ಅದರ ಪಕ್ಕದಲ್ಲೇ ದೊಡ್ಡದಾಗಿರುವಂತ ಒಂದು ಕೊಳವೆಯನ್ನ ಹಾಕಿದ್ದಾರೆ. ಅಂತ ಹೇಳಿದ್ರೆ ಅಲ್ಲಿಂದ ಈ ಕಡೆ ಬರುವಂತಹ ನೀರು ಹೋಗೋಕ್ಕೋಸ್ಕರ ಆ ಒಂದು ಕೊಳವೆಯನ್ನ ಎಕ್ಸ್ಟ್ರಾವಾಗಿ ಹಾಕಿದ್ದಾರೆ. ಆದ್ರೆ ಅದರಿಂದಾಗಿ ನೀರು ರಭಸವಾಗಿ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿರುವಂತಹ ತಡೆಗೋಡೆ ಏನಿದೆ ಅದು ಸಂಪೂರ್ಣವಾಗಿ ಕುಸಿತ ಬರ್ತಾ ಇದೆ. ಅಲ್ಲಿ ಒಂದು ಕಡೆ ನಾವು ಇನ್ನೊಂದು ದೃಶ್ಯವನ್ನು ತೋರಿಸ್ತಾ ಇದೀವಿ ನಿಮ್ಗೆ. ಇನ್ನೊಂದು ಭಾಗದಲ್ಲಿ ಆ ತಡೆಗೋಡೆ ಇರುವಂತಹ ಜಾಗದಲ್ಲಿ ಒಂದು ಬಿರುಕು ಕೂಡ ಬಿಟ್ಟಿದೆ. ಸೊ ಆ ಬಿರುಕು ಬಿಟ್ಟ ಸಂದರ್ಭದಲ್ಲಿ ಪಕ್ಕದಲ್ಲಿ ಒಂದು ಅಂಗಡಿ ಇದೆ, ಮುಂದೆ ಮನೆ ಕೂಡ ಇದೆ. ಹಾಗಾಗಿ ಆ ಬಿರುಕು ಜಾಗ ಮುಂದೆ ಸಾಗ್ತಾ ಹೋದ್ರೆ ಆ ಮನೆ ಕೂಡ ಸಮಸ್ಯೆ ಆಗುತ್ತೆ. ಜೊತೆಗೆ ಇಲ್ಲಿರುವಂತಹ ಈ ಅಂಗಡಿ ಕೂಡ ಅದಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ನೋಡ್ತಿರ್ಬೋದು ಇಲ್ಲಿ ಈಗಾಗ್ಲೇ ಎಲ್ಲ ದೊಡ್ಡ ದೊಡ್ಡ ಕಲ್ಲನ್ನು ಕೂಡ ಹಾಕಿದ್ದಾರೆ. ತಡೆಗೋಡೆಯಲ್ಲಿ ನೋಡ್ಬೋದು, ಆ ಕಲ್ಲು ಎಲ್ಲವೂ ಕೂಡ ಅಲ್ಲಿ ಕುಸಿದು ಬಿದ್ದಿದೆ ಬಿರುಕು ಬಿದ್ದಿರೋ ಜಾಗದಲ್ಲಿ. ಹಾಗಾಗಿ ಮುಂದೆ ಇನ್ನಷ್ಟು ಜೋರಾಗಿ ಮಳೆ ಬಂದಾಗ ಇನ್ನೂ ಕೂಡ ಭೋರ್ಗರೆತ ಬರುತ್ತೆ, ಜೋರಾಗಿ ನೆರೆ ಬರುತ್ತೆ. ಅಂತ ಸಂದರ್ಭದಲ್ಲಿ ಆ ಸಂಪೂರ್ಣವಾಗಿ ಆ ಒಂದು ತಡೆಗೋಡೆ ನೆಲಕ್ಕೆ ಬೀಳುವಂತ ಸಂದರ್ಭ ಇದೆ. ಅಂತ ಸಂದರ್ಭ ಏನಾಗುತ್ತೆ, ಆ ಕಾಲು ದಾರಿ ಇದೆ, ಅಲ್ಲಿ ಹೋಗೋದಕ್ಕೆ ದಾರಿ ಕೂಡ ಇರೋದಿಲ್ಲ, ಅಂಗಡಿ ಕೂಡ ಅನಾಹುತ ಆಗುತ್ತೆ. ಸೊ ಇದ್ರ ಬಗ್ಗೆ ಮಾತಾಡಕ್ಕೆ ಅಂಗಡಿ ಮಾಲೀಕ ಜನಾರ್ದನ್ ಇದ್ದಾರೆ. ಸರ್, ಈಗ ನಾವು ನೋಡ್ತಾ ಇದೀವಿ ಸರ್, ಇದು ರಾಷ್ಟ್ರೀಯ ಹೆದ್ದಾರಿ ಕೆಲಸ ಆಗ್ತಾ ಇದೆ, ಒಂದು ಕೊಳವೆಯನ್ನು ಕೂಡ ಹಾಕಿದ್ದಾರೆ. ಇದರಿಂದಾಗಿ ನಿಮ್ಮ ಅಂಗಡಿಗೆ ಈಗ ಯಾವ ತರ ಸಮಸ್ಯೆ ಎದುರಾಗ್ತಾ ಇದೆ ಅಂತ?
ನಮ್ಮ ಅಂಗಡಿಗೆ ಇಲ್ಲಿ ಒಂದು ಹತ್ತು ಕೊಳವೆ ಇತ್ತು, ಅದಕ್ಕೆ ಇನ್ನೊಂದು ಜಾಯಿಂಟ್ ಹಾಕಿದ್ದಾರೆ. ಅದು ಫಸ್ಟಿಗೆ ಹೇಳಿದ್ದೇನೆ ನಾನು, ನಮ್ಮ ಅಂಗಡಿ ಇಲ್ಲಿ ಹೋಗ್ತದೆ, ಇದು ಹಾಕಬೇಡಿ ಅಂತ ಹೇಳಿದರೆ ಅವರು ಬಲಾತ್ಕಾರವಾಗಿ ಇಲ್ಲಿ ಹಾಕಿ ಬಿಟ್ಟಿದ್ದಾರೆ. ಆ ನಂತರ ಇಲ್ಲಿ 2-3 ದಿವಸ ಆಯಿತು, ಅದು ತಡೆಗೋಡೆ ಬೀಳ್ತಾ ಉಂಟು. ಒಬ್ಬ ನಿನ್ನೆ ಇಂಜಿನಿಯರ್ ಬಂದ, ಅದಕ್ಕೆ ಕಲ್ಲು ಹಾಕ್ತೇನಂತ ಹೇಳಿ ಮತ್ತೆ ಹೋದವ ಇಲ್ಲಿ ಬರಲೇ ಇಲ್ಲ. ಮತ್ತೆ JCB ಇಲ್ಲಿಯೇ ಕೆಲಸ ಮಾಡ್ತಾ ಉಂಟು, ಸ್ವಲ್ಪ ಕಲ್ಲು ಹಾಕಿ ಅಂತ ಹೇಳಿದರೆ ಅವರು ಕಲ್ಲು ಸಮೇತ ಅವರು ಹಾಕಲಿಲ್ಲ ನಿನ್ನೆ.
ಸೊ ಇದು ಬಿರುಕು ಬಿದ್ದಿದ್ದು ಯಾವಾಗ ಸರ್?
ಅದು ಇದು ಮೊನ್ನೆ, ಅದು ನಿನ್ನೆ.
ಸೊ ಅವ್ರು ಬಂದು ನೋಡಿದ್ರು ಯಾರಾದ್ರು? ತಹಶೀಲ್ದಾರ್ ಆಗ್ಲಿ ಅಥವಾ ಯಾರಾದ್ರು?
ನೋಡಿದ್ರೆ ಇಲ್ಲಿ ಯಾರೂ ಬರಲಿಲ್ಲ. ಅವರ ಇಂಜಿನಿಯರ್ ಇಲ್ಲಿ ಕೆಲಸ ಅಲ್ಲ, ಇಲ್ಲಿಯೇ ಕೆಲಸ ಮಾಡ್ತಾ ಇದ್ದಾರೆ.
ನೀವು ಈ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
ನಿನ್ನೆ ಕೂಡ JCB ಎಲ್ಲ ಇತ್ತು, ಇಲ್ಲಿಯೇ ಇತ್ತು. ಒಂದು 2-3 ಸಾರಿ ಹೋಗಿ ಹೇಳಿದ. ಅವರು ಇಂಜಿನಿಯರಲ್ಲಿ ಕೂಡ ಹೇಳಿದ, JCB ಜನರು ಹೇಳಿದ, ಇಲ್ಲಿ ಸ್ವಲ್ಪ ಕಲ್ಲು ಹಾಕಿದ್ದೀನಿ. ಅವನು ಇಂಜಿನಿಯರು ಬೆಳಿಗ್ಗೆ ಹೋಗಿ ನಾನು ಕಲ್ಲು ಸಹ ಹಾಕ್ತೇನೆ ಅಂತ ಹೇಳಿದ್ದಾನೆ. ಆನಂತರ ಅವನು ಬರಲಿಲ್ಲ, JCB ಬರಲಿಲ್ಲ.
ಓಕೆ.
ಹಾಂ,
ಈಗ ಜೋರಾಗಿ ಮಳೆ ಬಂದಾಗ ನೀರು ಎಲ್ಲಿ ತನಕ ಬರುತ್ತೆ ಅಲ್ಲಿ?
ಜೋರಾಗಿ ಮಳೆ ಬಂದಾಗ ಡೈರೆಕ್ಟ್ ಅದು ಆ ತಡೆ ಗೋಡೆಗೆ ಹೊಡೀತದೆ. ಅದು ನಾವು ಫಸ್ಟಿಗೆ ಹೇಳಿದ್ದೇನೆ, ಹಾಕಬೇಡಿ, ಅದು ತಡೆಗೋಡೆ ಹೋಗ್ತದೆ, ನಮ್ಮ ಅಂಗಡಿ ಹೋಗ್ತದೆ, ಎಣ್ಣೆ ಮಿಲ್ಲು, ಜೀನ್ಸ್ ಅಂಗಡಿ ಎಲ್ಲ ನಮ್ಮದು ಬೀದಿ ಪಾಲಾಗ್ತದೆ. ಅವೈಜ್ಞಾನಿಕವಾಗಿ ಅವರು ಹಾಕಿದ್ದಿದ್ದು.
ಹ್ಮ್ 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 ಅವರು ಹೇಳಿದಾಗ ಏನಂತಾರೆ?
ಫಸ್ಟಿಗೆ ಹೇಳಿದ್ದೇನೆ ನಾನು.
ಈಗ ನೀವು ಈಗ ದೂರು ಕೊಟ್ರಲ್ಲ ನೀವು ಈ ತರ ತಡೆಗೋಡೆ.
ಹಾಂ, ದೂರು ಕೊಡಿದ ಆ ನಂತರ ಯಾರೂ ಬರಲಿಲ್ಲ ಅವರು. ಅವನು ಇಲ್ಲೇ ಕೆಲಸ ಮಾಡ್ತಾ ಇದ್ದಾನೆ, ಅವನು ಕೂಡ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೇಳಿದರೆ ಇಲ್ಲೇ ಇದ್ದಾನೆ ಅವನು.
ಓಕೆ. ನೀವು ಆ ಕೊಳವೆ ಬಾವಿ ಹಾಕ್ಬೇಕಾದ್ರೆ ನೀವು ಹೇಳಿದ್ರಿ ಹಾಕೋದು ಬೇಡ.
ಹಾಂ, ಹೇಳಿದ್ದು ಬೇಡ, ನಮ್ಮದು ತಡೆಗೋಡೆ ಖಂಡಿತವಾಗಿ ಹೋಗ್ತೇನೆ. ಅವನು ಮ್ಯಾನೇಜರ್ ಅಂತ ಯಾರಂತೇಳಿ ಗೊತ್ತಿಲ್ಲ. 2-3 ಸಾರಿ ಹೇಳಿದ್ದೇನೆ, ಎಷ್ಟು ಸಾರಿ ಬಂದ ಇಲ್ಲಿ ಅಷ್ಟು ಸಾರಿ ಹೇಳಿದ್ದೇನೆ ನಾನು.
ಓಕೆ, ನಿಮಗೆ ಆಧಾರ ಸ್ತಂಭ ಇರೋದು ಇದೊಂದು ಅಂಗಡಿ ಮಾತ್ರ.
ನೋಡಿ, ನಮಗೆ ಹುಷಾರಿಲ್ಲ ನೋಡಿ, BP, sugar, kidney ಎಲ್ಲ ಕಾಯಿಲೆ ಉಂಟು. 500 ರೂಪಾಯಿದು ಮಾತ್ರೆ ಬೇಕು ನಮಗೆ. ಅವ್ರು ಹೇಳಿದರೆ ಅವರಿಗೆ ಅರ್ಥ ಆಗೋದಿಲ್ಲ. ಬೇರೆ ನಮಗೆ ಎಂಥದಿಲ್ಲ. 2 ಮಕ್ಕಳು ಇದ್ದಾರೆ, ಮನೆಯಲ್ಲಿಯೇ ಇದ್ದಾರೆ ಅವರು. ಬೇರೆ ನಮಗೆ ಎಂಥದ್ದು ಇಲ್ಲ. ಇದು ಹೋದರೆ ನಮ್ಮದು ಬೀದಿ ಪಾಲು.
ಓಕೆ.
ಹಾಂ ಹಾಂ, ಬೇರೆ ಯಾರಿಗಿಲ್ಲ.
ಈಗ ಬೇರೆ ಯಾರಿಗೆ ದೂರು ಕೊಟ್ಟಿದ್ದೀರಾ ನೀವು?
ಈಗ ಹೋಗಿ ಪಂಚಾಯತಿಗೆ ಕೊಟ್ಟಿದ್ದೆ, ಇನ್ನು ಈಗ ತಹಸೀಲ್ದಾರಿಗೆ ಕೊಡಬೇಕಂತೇಳಿ ಹೊರಟಿದ್ದು ಈಗ ಬೆಳ್ತಂಗಡಿಗೆ.
ಹ್ಮ್ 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 ಓಕೆ.
ಹಾಂ
ಸೊ ಈಗ ಸದ್ಯಕ್ಕೆ
ಹಾಂ,
ಈ ಸ್ಪಾಟಿಗೆ ಸ್ಥಳಕ್ಕೆ ಭೇಟಿಗೆ
ಯಾರೂ ಬರಲಿಲ್ಲ ಇಷ್ಟುವರೆಗೂ. ಯಾರೂ ಒಂದು ಹುಳ ಪಂಚಾಯತಿ ಅವನು ಒಬ್ಬ ಇಲ್ಲಿ ಪಂಚಾಯತಿಗೆ ಹೋಗುವಾಗ ಇಲ್ಲಿ ಬಂದು ನೋಡಿ ಎಲ್ಲ ಅವನು ಫೋನ್ ಮಾಡಿದ.
ಪಂಚಾಯತ್ ಸಿಬ್ಬಂದಿ.
ಇಲ್ಲಿ VAಗೆ ಫೋನ್ ಮಾಡಿದ, ಮತ್ತು ಇವರು ಮುಗುಡಡಿ ಮ್ಯಾನೇಜರಿಗೆ ಫೋನ್ ಮಾಡಿದ ಅವನು ರುಕೇಶ್ ಅಂತೇಳಿ.
ಓಕೆ,
ಬೇರೆ ಈ ಡಿಪಾರ್ಟ್ಮೆಂಟನವರು ಹೇಳಿದರೂ ಕೂಡ ಬರಲಿಲ್ಲ, ಇಷ್ಟುವರೆಗೆ ಬರಲೇ ಇಲ್ಲ.
ಬರ್ಲಿಲ್ಲ. ನೀವು ಯಾವಾಗಿಂದ ಹೇಳ್ತಾ ಇದ್ರಿ ಈ ತರ ಸಮಸ್ಯೆ?
ನಾವು ಫಸ್ಟಿಗೆ ಹೇಳ್ತಿದ್ದೇವೆ ಈ ಮೋರಿ ಹಾಕೋದು ಬೇಡ ಅಂತೇಳಿ. ಇದು ಹತ್ತು ಮೋರಿಗೆ ವಸ್ತು ಮೋರಿ ಜಾಯಿಂಟ್ ಹಾಕಿದ್ದು ನೋಡಿ.
ಹ್ಮ್ ಹ್ಮ್ ಓಕೆ.
ಆ ಕಡೆ ಇದರಿಂದ ಆ ಕಡೆ ಅದು ಎಲ್ಲ ಕೃಷಿಗೆ ಹೋಗಿ ಅಲ್ಲಿ ಎಲ್ಲ ನಾಶ ಆಗ್ತದೆ. ಕೃಷಿ ತೋಟ ಉಂಟು, ಗದ್ದೆ ಉಂಟು, ಎಲ್ಲ ನಾಶ ಆಗ್ತದೆ. ಹಾಂ,
ಈಗ ಇದು NHಗೆ ಎಲ್ಲಿ ತನಕ ಬರುತ್ತೆ ಇಲ್ಲಿ?
ಅದು NH ಅಂದರೆ ಇದು ಇದಕ್ಕಿಂತ 2 ಮೀಟ್ರ್ ಮಾತ್ರ ಅವರಿಗೆ. ಮತ್ತು ನಮ್ಮದು ಪಟ್ಟೆ ಇದು ಇಲ್ಲಿಂದಲೇ ಪಟ್ಟೆ.
ಓಕೆ.
ಹಾಂ,
ಸೊ ಈಗ ನಿಮ್ಮ ಜಾಗ ಕೂಡ ಇದನ್ನು ಫುಲ್ ಸಂಪೂರ್ಣವಾಗಿ ಧ್ವಂಸ ಆಗಿದೆ, ನಾಶ ಕೂಡ ಆಗಿದೆ.
ಆಗಿದೆ ಆಗಿದೆ.
ಓಕೆ
ಅಲ್ಲಿ ಕೂಡ ಹಾಗೆ ಕೃಷಿ ಎಲ್ಲ ನಾಶ ಆಗ್ತಾ ಉಂಟು, ತೋಟ ಕೃಷಿ ಎಲ್ಲ ಆ ಕಡೆ ಕೂಡ, ಇದು ಈ ಕಡೆ.
ಓಕೆ.
ಹಾಂ
ಸೊ ಈ ಭಾಗದ ಈ ರಸ್ತೆಯ ಆ ಕಡೆ ಈ ಕಡೆ ಎರಡೂ ಕಡೆ ಕೂಡ ಈ ಒಂದು ಕಾಮಗಾರಿಯಿಂದಾಗಿ ನಿಮಗೆ ನಷ್ಟ ಆಗಿದೆ, ನಾಶ ಕೂಡ ಆಗ್ತಾ ಇದೆ.
ನಾವು ಫಸ್ಟಿಗೆ ಹೇಳಿದೆವು ಇದು ಅವೈಜ್ಞಾನಿಕ, ಇದು ಹಾಕೋದು ಬೇಡ ಅಂತೇಳಿ. ಅವರು ಇದು ಸಂಕದ ಹಾಗೆ ಮಾಡಬೇಕು. ಹಾಗಾದರೆ ಯಾರಿಗೂ ತೊಂದರೆ ಇಲ್ಲ, ಅವರಿಗೂ ಇಲ್ಲ, ನಮಗೂ ಇಲ್ಲ.
ಇದು ಮುಂದೆ ಯಾವತ್ತಿಗೂ ಸೇಫ್ಟಿ ಅಲ್ಲ ಇದು, ಯಾವತ್ತು
ಇಲ್ಲಪ್ಪ, ಇಲ್ಲಿ ಇದೀಗೆ ನಮ್ದು ಇನ್ನು ಏನಾದರೂ ಮಾಡಿದ್ರು ಅಂಗಡಿಗೆ ಅದು ತೊಂದರೆ.
ಸೊ ಈಗ ನಿಮ್ಮ ಬೇಡಿಕೆ ಏನು ಸರ್, ಏನಾಗಬೇಕಿಲ್ಲಿ?
ಬೇಡಿಕೆ ಅಂದರೆ ನಮಗೆ ಒಂದು ಅಂಗಡಿ ಏನಾಗಬಾರ್ದು, ತಡೆಗೋಡೆ ಅವರು ಸರಿ ಮಾಡಬೇಕು. ನಾನು ಹೇಳಿದೆ ಮತ್ತು ಕೂಡ ಒಂದು 2-3 ಪೈಪು ನಾನು ಸ್ವಂತ ಖರ್ಚು ಮಾಡಿ ನಿಮಗೆ ಕೊಡ್ತೇನೆ, ನೀವು ಅದಕ್ಕೆ ಮಣ್ಣು ಮಾಡಿ, ಮಣ್ಣು ಹಾಕಿ ಲೆವೆಲ್ ಮಾಡಿ ಅಂತೇಳಿ. ಅವರು ಅದು ಕೇಳಲಿಲ್ಲ. ನಾನು ಹೇಳಿದೆ ಸ್ವಂತ ಮಾಡಿ ಇಷ್ಟೇ ದೊಡ್ಡದು ಪೈಪು ಇದು ನಿಮಗೆ ದುಡ್ಡು ಕೊಟ್ಟು ತರಿಸಿ ಹಾಕ್ತೇನೆ ಅಂತೇಳಿ. ಅವರು ಅದು ಕೂಡ ಕೇಳಲಿಲ್ಲ.
ಅದಕ್ಕೇನಂದ್ರು ಅವರು?
ಅದು ನೋಡುವ ಮತ್ತೆ ನೋಡುವ ಹಾಗೆ ಹೀಗೆ ಏನಾದರೂ ಅಡ್ಡಿ ಮಾತಾಡ್ತಾರೆ ಅವರು.
ಈಗ ನೀವು ನೆಕ್ಸ್ಟ್ಗೆ ಎಲ್ಲಿಗೆ ಹೊರಡ್ತಾ ಇದ್ದೀರಾ ದೂರು ಕೊಡಕ?
ಹೌದು, ಈಗ ತಹಸೀಲ್ದಾರ್ ಇದ್ದ ಅಲ್ಲಿಗೆ ಹೊರಟಿದ್ದೀಗ ನಾನು ಮತ್ತು ಮಗ, ಅವರಿಬ್ಬರು ಮನೆಯಲ್ಲೇ ಇದ್ದಾರೆ. ನಮಗೆ ಆಧಾರ ಸ್ತಂಭ ಇದೆ, ಎಣ್ಣೆ ಮಿಲ್ಲು ಮತ್ತು ಅಂಗಡಿ, ಬೇರೆ ಎಂಥದಿಲ್ಲ. ನಾವು ಜಾಗೆ ಮಾರಿ ಸಾಲ ಮಾಡಿ ಅಂಗಡಿ ಮನೆ ಎಲ್ಲ ಮಾಡಿದ್ದು, ಮತ್ತು ನಮಗೆ ಎಂಥದ್ದು ಉತ್ಪತ್ತಿಲ್ಲ. ನಾವೊಂದು 1 ಎಕರೆ ಜಾಗಿತ್ತು, ಅದೆಲ್ಲ ಮಾರಿ ಅಂಗಡಿ ಮನೆ ಎಲ್ಲ ಮಾಡಿದ್ದು. ನಮ್ಮಲ್ಲಿ ಬೇರೆ ಒಂದು ಪೈಸೆ ಇಲ್ಲ. ಇಲ್ಲಾಂದರೆ ನಾನು ಮೊದಲು ಕೂಲಿ ಕೆಲಸ ಮಾಡ್ತಿದ್ದದ್ದು, ಕೂಲಿ ಮಾಡಿದ ಕೆಲಸ ಮಾಡ್ತಿದ್ದದ್ದು. ಈಗ ಹುಷಾರಿಲ್ಲ, ಹಾಗೆ ಅಂಗಡಿ ಮಾಡಿದ್ದು ನಾನು. ಈಗ
ಅಂಗಡಿ ಕೂಡ ಒಂದು ಕುತ್ತು ಬರ್ತಾ ಇದೆ.
ಹೌದು, ಅದೇ ಅದು ಹೋದರೆ ಹೋಯ್ತು.
ಅದರ ಬಗ್ಗೆ ಮಾತನಾಡಕ್ಕೆ ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ಸ್ಥಾಯಿ ಸಮಿತಿ ಸದಸ್ಯರಾಗಿರುವಂತಹ ಶಶಿಧರ್ ಕಲ್ಮಂಜ ಇದ್ದಾರೆ. ಸರ್, ಈಗ ನಾವಿಲ್ಲಿ ಮಾತಾಡ್ತಾ ಇದ್ವಿ ಜನರ ಹತ್ರ, ಆಗ ನೀವು ಬಂದ್ಬಿಟ್ಟು ಅನೇಕ ಸಮಸ್ಯೆನ ಹೇಳ್ತಾ ಇದ್ರಿ. ಆ ಕೊಳವೆ ಬಾವಿ ಆಗಿರ್ಬೋದು, ಈ ಕರುವು ರೋಡ್ ಆಗಿರ್ಬೋದು, ತೋಟ, ಒಟ್ಟಾರೆಯಾಗಿ ಇಲ್ಲಿ ಏನೆಲ್ಲ ಸಮಸ್ಯೆ ಇದೆ ರಾಷ್ಟ್ರೀಯ ಹೆದ್ದಾರಿಯಿಂದಾಗಿ?
ನೋಡಿ, ರಾಷ್ಟ್ರೀಯ ಹೆದ್ದಾರಿಯಿಂದಾಗಿ ನಮಗೆ ತುಂಬ ಸಮಸ್ಯೆ ಉಂಟು ಇಲ್ಲಿ. ಯಾಕೆ ಅಂತ ಹೇಳಿದರೆ ಇದು ನೋಡಿ, ಮುಂಚೆ ಆದರೂ ಸ್ವಲ್ಪ ಆದರೂ ಸ್ಟ್ರೈಟ್ ಇತ್ತು, ಅಲ್ಲಿ ಒಂದು ಮನೆ ಇದ್ದಾದ್ರೆ ಅದೊಂದು ತೆಗೆದಿದ್ದಾರೆ ಅಷ್ಟೇ ಹೊರತು ರೋಡನ್ನು ಈಚೆ ಹಾಕಿ ತುಂಬ ಈ ಸಾಧಾರಣ ನಮಗೆ ಅಲ್ಲಿ ನಾವೊಂದು ತಡೆಗೋಡೆ ಮಾಡಿದ್ದಾರೆ. ಆ ತಡೆಗೋಡೆಯಿಂದ ಇಲ್ಲಿ ತನಕ ಝೆಡ್ ಆಕಾರ ರೀತಿಯಲ್ಲಿ ರೋಡ್ ಮಾಡಿದ್ದಾರೆ. ಇದು ಸ್ಟ್ರೈಟ್ ರೋಡ್ ಅಲ್ಲ. ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಿದ್ರೆ ಒಂದು ಸ್ಟ್ರೈಟ್ ಮಾಡಬೇಕಂತೇಳಿ ನಮ್ಮ ರಾಷ್ಟ್ರೀಯ ಇದು ನ್ಯಾಷನಲ್ ಮಂತ್ರಿ ಆಗಿರುವಂಥ ನಿತಿನ್ ಗಡ್ಕರಿ ಅವರದ ಉದ್ದೇಶ. ಆದರೂ ಕೂಡ ಇಲ್ಲಿ ಇಂಥದನ್ನು ಹೀಗೆಲ್ಲ ಮಾಡಿದರೆ ನಮ್ಮ ಜನಗಳಿಗೆ ಸಮಸ್ಯೆ ಮಾಡಿ ಹೋದದ್ದು. ಮೊನ್ನೆ ಒಂದು ತಿಂಗಳ ಹಿಂದೆ ನಾನು ಅದರ ಇಂಜಿನಿಯರ್ಗೆ, ನಮ್ಮ ಶಿವಪ್ರಸಾದ್ ಅಜಿಲ್ರಿಗೆ ಫೋನ್ ಮಾಡುವಾಗ ಅವರು ನಮಗೆ ಒಂದು ಎರಡು ಅದರ ಸಂಬಂಧಪಟ್ಟಂಥ ಇಂಜಿನಿಯರನ್ನು ಕಳಿಸಿದ್ರು. ಕಳಿಸಿ ಅವರು ಮಾಡಿಕೊಡ್ತಾರೆ, ಇದು ತಾತ್ಕಾಲಿಕ. ನಾನು ಹೇಳಿದೆ ಇದಕ್ಕೆ ಈ ಇಲ್ಲಿ ಒಂದು ಮೋರಿದೆ, ಹಳೆ ಮೋರಿ, ಅಂದರೆ ಇದು ಯಾವಾಗ ಬೀಳ್ತದೆ ಅಂತ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಹಳೆ ಮೋರಿ, ಅದನ್ನು ಅಲ್ಲಿಗೆ ಅವರು ಪ್ಯಾಚ್ ವರ್ಕ್ ಮಾಡಿಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು 2-3 ಪೈಪ್ ತಂದು ಜೋಡಿಸಿ, ನೋಡಿ ಇವರು ಜನಾರ್ದನ ಗೌಡ್ರು ಅಂತೇಳಿ ಅವರ ಇದಕ್ಕೆ ಜಾಗಕ್ಕೆ ಅಂಗಡಿ ನೋಡಿ, ಅದು ನಿನ್ನೆ ಬಿದ್ದದ್ದು ರಾತ್ರಿಯ ಮಳೆಗೆ, ನಿನ್ನೆ ರಾತ್ರಿ ಬಿದ್ದದ್ದು. ಮೊನ್ನೆ ಇಲ್ಲಿ ಬಿದ್ದದಕ್ಕೆ ತಂದು ಇಲ್ಲಿ ಒಂದು ಕಲ್ಲೆಲ್ಲ ತಂದಾಕಿದ್ರು. ಇದು ಮಾಡೋದು ಸರಿಯಲ್ಲಲ್ಲ. ಅಲ್ಲಿ ನೋಡಿ ನಮಗೆ ಸಾಧಾರಣ ಒಂದು 50 ಎಕರೆ ತನಕ ಅಲ್ಲಿ ಆ ಜಾಗ ಇದೆ. ಆಗ ಗುಡ್ಡೆಯಿಂದ ನೀರು ಬರ್ತದೆ. ಬರುವುದಂತ ಹೇಳಿದರೆ ನಾವು ನೇತ್ರಾವತಿ ನದಿಗೆ ಹೋಗುದು. ಅದನ್ನು ಸಹ ಒಂದು ನಾನು ಹೇಳಿದೆ ಅವರಿಗೆ, ಅಲ್ಲಿ ತಡೆಗೋಡೆ ಕಟ್ಟಿ ತಡೆಗೋಡೆ ಮಾಡಿ ಟ್ರೆಂಚ್ ಥರ ಮಾಡಿ ಕೊಡಬೇಕಂತ ಆಯ್ತಾ ಅಂತ ಹೇಳಿದ್ದಾರೆ. ಈಗ ಹೇಳ್ತಾರಂತೆ ಇಲ್ಲ ಅಂತೇಳಿ. ಅಂದರೆ ಒಂದು ಅವ್ರು ಬರಬೇಕು, ಇಲ್ಲದಿದ್ದರೆ ನಾವು ಉಗ್ರವಾಗಿ ಇಲ್ಲಿ ಧರಣಿ ಮಾಡ್ತೇವೆ. ಯಾಕೆಂತ ಹೇಳಿದ್ರೆ ಮುಂದಿನ ಅಲ್ಲಿ ಭಾಗ ಕೆಲಸ ಮಾಡಲಿಕ್ಕೆ ಉಂಟು, ಅದನ್ನು ಖಂಡಿತ ಮಾಡಲಿಕ್ಕೆ ಬಿಡುವುದಿಲ್ಲ. ಮಾಡುವುದಾದರೆ ಅವರು ಇದನ್ನು ಕರೆಕ್ಟ್ ಮಾಡಿದ ನಂತರ ಅದನ್ನು ಅವರು ಮುಂದುವರಿಸಬೇಕು, ಇಲ್ಲದಿದ್ದರೆ ನಾವು ಖಂಡಿತವಾಗಿ ಬಿಡುವುದಿಲ್ಲ. ಯಾಕೆ ಅಂತ ಹೇಳಿದರೆ ಅವರು ಒಬ್ಬರ ಹತ್ರ ಒಂದು ರೀತಿ ಒಬ್ಬರ ಹತ್ರ ಒಂದು ರೀತಿ ಮಾತಾಡಿ ಹೋಗುದು ಬೇಡ. ಯಾಕೆ ಅಂತ ಹೇಳಿದರೆ ಅವರಿಗೆ ನೋಡಿ ಅಲ್ಲಿ ಸ್ಟ್ರೈಟ್ ಆಗಬೇಕಿತ್ತು ಇದು, ಅದು ಹೇಗೆ ಕಾಣ್ತದೆ ನೋಡಿ. ನೀವು ಬೇಕಾದ್ರೆ ಒಮ್ಮೆ ಅದನ್ನು ಚಿತ್ರ ವಿಡಿಯೋ ಒಂದು ಮಾಡಿ ಬೇಕಾದಲ್ಲಿ ಹೇಗೆ ಕಾಣ್ತದೆ ನೋಡಿ. ನೋಡಿ ಅಲ್ಲಿ ಒಂದು ಲೈಟ್ ಕಂಬ ಬೀಳಲಿಕ್ಕೆ ಆಗಿದೆ ಆಲ್ರೆಡಿ.
ಲೈಟ್ ಕಂಬ ಬೀಳಲಿಕ್ಕೆ ಆಗಿದೆ. ಅಲ್ಲಿ ಆದರ್ಶ ನಗರ ಅಂತೇಳಿ ನಮ್ಮೊಂದು ಫೈಸನ್ಸ್ ಕಾಲೋನಿ ಇದೆ, ಅದಕ್ಕೆ ಒಂದು ಅಲ್ಲಿ ಸಾಧಾರಣ ಒಂದು 50 ಮನೆ ಇದೆ. 50 ಮನೆಗೆ ಹೋಗ್ಲಿಕ್ಕೆ ದಾರಿ ಅಲ್ಲಿ ಒಂದು ಕಾರ್ ಟರ್ನ್ ಮಾಡಬೇಕಾದ್ರೆ ಆಗುದಿಲ್ಲ ಅಲ್ಲಿ. ಆ ಸ್ಥಿತಿ ನಾನು ಏನು ಮೊನ್ನೆ ಹೇಳಿದೆ ಅವರಿಗೆ, ತಡೆಗೋಡೆ ಕಟ್ಟಬೇಕು, ಆದರೆ ಎದುರುಗಡೆ ತಡೆಗೋಡೆ ಕಟ್ಟಿದ್ದಾರೆ, ಅದು ಅಗತ್ಯ ಇರಲಿಲ್ಲ.
ಅಂದ್ರೆ ಎಲ್ಲಿ ತಡೆಗಟ್ಟಬೇಕು ಅಲ್ಲಿ ಕಟ್ತಾರೆ.
ಬೇಕು ಅಲ್ಲಿ ಮಾಡಲಿಲ್ಲ. ಯಾಕೆಂದ್ರೆ ನಮಗೆ ನೋಡಿ, ಇದೊಂದು 50 ಎಕರೆ ಜಾಗ ಇಲ್ಲಿ ನಮ್ಮ ಗದ್ದೆ ಇದೆ. ಈಗಿನ ಕಾಲದಲ್ಲಿ ಗದ್ದೆ ಮಾಡುವವರೇ ಇಲ್ಲ. ಈ ಸ್ಥಿತಿಯಲ್ಲಿ ಒಂದು 50 ಎಕರೆ ಗದ್ದೆಗೆ ಬಂದು ನೀರು ಬೀಳ್ತದೆ, ಅದು ಸರಿಯಲ್ಲ. ಅದಕ್ಕೆ ಸರಿಯಾಗಿ ನಮಗೆ ಒಂದು ಟ್ರೆಂಚ್ ಥರ ಮಾಡಿ ಅವ್ರು ಕೊಡಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನದಲ್ಲಿ ಮಾನ್ಯ ನಮ್ಮ ಲೋಕೋಪಯೋಗಿ ಈ ಸಚಿವರಿಗೆ ನಾವು ಅದನ್ನು ವಿಡಿಯೋ ಮಾಡಿ ನಾವು ಬರೀತೇವೆ ಅಷ್ಟೇ. ಅವರು ಒಂದು ಮಾಡಬೇಕು. ನಾನು ಮಾನ್ಯ ಇವ್ರ ಹತ್ರ, ನಮ್ಮ MP ಅವ್ರ ಹತ್ರ ಕೂಡ ಇದು ಗಮನಕ್ಕೆ ತರ್ತೇನೆ.
ಇದೆಷ್ಟು ಅವೈಜ್ಞಾನಿಕವಾಗಿದೆ ಅಂದ್ರೆ ಇಲ್ಲಿ ಯಾವ ತರ ಹೋಗ್ಬೇಕಾಗಿದೆ?
ಇದು ಅಲ್ಲ ಮೇಡಮ್, ನೋಡಿ, ನೀವು ಬೇಕಾದ್ರೆ ಮಳೆಗಾಲಕ್ಕೆ ಒಮ್ಮೆ ಬಂದು ಬೇಕಾದ್ರೆ ಇಲ್ಲಿ ವಿಡಿಯೋ ಮಾಡಿ, ಗೊತ್ತಿರಬೇಕು. ನಮ್ಮ ಅದು ನೇತ್ರಾವತಿ ನದಿಯಿಂದ ಆಚೆ ನೀರು ಕಟ್ಟಿ ಬಂದರೆ ಇಲ್ಲಿ ಮುಳುಗ್ತದೆ, ಇಲ್ಲಿಂದ ಆ ಕಡೆ ನೀರು ಹೋಗ್ತದೆ. ಇಲ್ಲಿ ಇಷ್ಟು ಸಪ್ರ ಅವರು 6 ಫೀಟ್ ಇದ್ದು ಮೋರಿ ಹಾಕಿದ್ರೆ ಈ ಇದಕ್ಕೆ ಆಗ್ತದಾ ಹೇಳಿ? ಖಂಡಿತವಾಗಿ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ 50 ಎಕರೆ ಜಾಗ ಇದೆ ಆ ಕಡೆ, 50 ಎಕರೆ ಜಾಗದ ಕಡೆಯಿಂದ ಆ ಗುಡ್ಡದಿಂದ ಬರ್ತದೆ ಅಲ್ಲ ನೀರು. ಅದನ್ನು ಅವರು ಸರಿ ಮಾಡಬೇಕು. ಮಾಡದಿದ್ದರೆ ನಾವು ಮುಂದಿನ ದಿನದಲ್ಲಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಇದುಂಟು ನೋಡಿ. ಅಲ್ಲಿ ನಮ್ಮ ನಿಡಿಗಲ್ ಪೇಟೆ ಹತ್ರ ಒಂದು 2-3 ರತ್ನಾಕರಾಚಾರ್ಯ ಅವ್ರದ್ದು ಮನೆ, ಅಲ್ಲಿ ಮಾಧವ ಕಾಮತ್ರ ಅವ್ರದ್ದು ಮನೆ, ಅಲ್ಲಿ ದಿವಾಕರ ಗೌಡ್ರ ಅಂತ ಅಂಗಡಿ, ಅದಕ್ಕೆಲ್ಲ ಎಷ್ಟೆಲ್ಲ ಕಷ್ಟ ಆಗ್ತದೆ ಅಂತೇಳಿ. ನಮ್ಮದು ಮೊದಲೇ ನಮ್ಮ ಇಲ್ಲಿ ನಿಡಿಗಲ್ ಕಲ್ಮಂಜ ಗ್ರಾಮದ ಇರುವುದು ಇಲ್ಲಿ ಗುರಿಪಲ್ಲ ಕ್ರಾಸಿನಿಂದ ನಿಡಿಗಲ್ ಬ್ರಿಡ್ಜ್ ತನಕ ನಮಗೆ ಕಲ್ಮಂಜ ಗ್ರಾಮಕ್ಕೆ ಇರುವುದು ಇಷ್ಟು. ಅದನ್ನು ಕೂಡ ಅವರು ಕರೆಕ್ಟ್ ಮಾಡದಿದ್ದರೆ ನಾವು ಅನಿವಾರ್ಯ ನಮ್ಮದು, ನಾವು ಇಲ್ಲಿಂದ ನಾವು ಅವರ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ ಅಷ್ಟೇ. ಇಷ್ಟವರೆಗೆ ನಾವು ಅವರಿಗೆ ಇದು ಕೊಟ್ಟಿದ್ದೇವೆ, ಸಮಾಧಾನದಿಂದ ಹೇಳಿದ್ದೇವೆ, ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮಾಡದಿದ್ದರೆ ನಾವು ಮುಂದಿನ ದಿನದಲ್ಲಿ ಅದನ್ನು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ನಾವು. ಅವರು ಇದನ್ನು ಮಾಡಿದ ನಂತರ ಅವ್ರು ಮಾಡಬೇಕು ಅದನ್ನು.
ನಾವಾಗ್ಲೇ ಆ ಒಂದು ಅಂಗಡಿಯ ಬಗ್ಗೆ ನಾವು ಹೇಳ್ತಾ ಇದ್ವಿ, ನಾವು ಹೇಗಿದೆ ಆ ಒಂದು ಬಿರುಕು ಬಿಟ್ಟಿರೋ ಜಾಗ ಅಂತ. ಹಾಗೆ ಮುಂದೆ ಬಂದಾಗ ಇಲ್ಲಿ ಒಂದು ಮನೆ ಇದೆ, ಆ ಮನೆಗೆ ಹೋಗೋಕೆ ಕಾಲು ದಾರಿ ಕೂಡ ಇಲ್ಲ. ಒಂದು ವೇಳೆ ಜೋರಾಗಿ ಮಳೆ ಬಂದ ಸಂದರ್ಭದಲ್ಲಿ ಆ ನೀರು ನೇರವಾಗಿ ಆ ಮನೆಗೆ ನುಗ್ಗುತ್ತೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಗಿರುತ್ತೆ ಅಂತ ಹೇಳಿದ್ರೆ ಅದು ಸ್ಟ್ರೈಟ್ ರಸ್ತೆ ಇರುತ್ತೆ. ಆದರೆ ಇಲ್ಲಿ ನೋಡ್ಬೋದು ನೀವು, ಸ್ಟ್ರೈಟ್ ಅಂತ ಕಾಣಿಸೋದೇ ಇಲ್ಲ, ಕರ್ವು ರಸ್ತೆ ಇದೆ. ಒಂದು ವೇಳೆ ಅವರು ಸ್ಟ್ರೈಟ್ ಆಗಿ ಆ ಒಂದು ರಸ್ತೆ ತಗೋತಾ ಇದ್ರೆ ಶಾಶ್ವತವಾಗಿ ಪರಿಹಾರ ಕೊಟ್ಟು ಈ ಒಂದು ಮನೆಯನ್ನು ಅವರು ಅವರ ಸ್ವಾಧೀನಕ್ಕೆ ತಗೋಬಹುದಿತ್ತು. ಆದರೆ ಈ ಕಡೆ ಆ ಕಡೆಯೂ ಇಲ್ಲ, ಈ ಕಡೆ ಇಲ್ಲ, ಆ ಥರ ಆಗಿದೆ. ಸರ್, ಈಗ ಈ ರಸ್ತೆಯ ಈ ಕಾಮಗಾರಿ ಬಗ್ಗೆ, ಈ ರಾಷ್ಟ್ರೀಯ ಹೆದ್ದಾರಿ ಕೆಲಸದ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಮೇಡಮ್ ಅವರೇ, ನಮಗೆ ರಾಷ್ಟ್ರೀಯ ಹೆದ್ದಾರಿ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇದು ನಿಜವಾಗಿ ಒಂದು ಸಾಮಾನ್ಯ ರೋಡ್ ಥರ ಆಗಿದೆ, ಸ್ಟ್ರೈಟ್ ಇಲ್ಲ, ಎಲ್ಲ ಕಡೆ ಟರ್ನ್ ಅದೇ ಥರ ಉಂಟು. ಕೆಲವರು ಬಡವರ ಮನೆಯನ್ನು ತೆಗೆದು ಪಾಪ ಅವರಿಗೆ ಪರಿಹಾರ ಕೊಡಲಿಲ್ಲ, ಅವರಿಗೆ ಕೂರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಲಿಲ್ಲ. ಎರಡು ಅಂಗವಿಕಲರ ಅವರ ಮನೆ ಇದೆ ಇಲ್ಲಿ, ಪಾಪ ಅವರಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಪರಿಸ್ಥಿತಿ. ದಿನ ಕೂಲಿ ಮಾಡುವಂಥವ್ರು, ಕೆಲಸಕ್ಕೆ ಹೋಗುವಂಥವ್ರು ಅರ್ಧ ಮನೆ ತೆಗೆದಿದ್ದಾರೆ, ಇನ್ನೊಂದು ಸಲ ಅರ್ಧ ಅದರಲ್ಲಿ ವಾಸ್ತವ ಇದ್ದಾರೆ. ಪಾಪ ಅವರು ನಿನ್ನೆ ನೈಟ್ ಬಂದ ಮಾತ್ರ ಎಲ್ಲಿದ್ದಾರೆ. ನಾವು ನಿಜವಾಗಿ ಅಲ್ಲಿ ಉಳ್ಳಾಲ ಆ ಸೈಡೆಲ್ಲ ಮನೆಗಳು ಬೀಳ್ತಾ ಉಂಟು. ಇಲ್ಲಿ ನಾವು ಬಿದ್ದರೆ ನಮ್ಮ ಮೇಲ್ಗಡೆ ಮನೆ ಬೀಳ್ತೇವೆ. ನಮಗೆ ಒಂದು ಬಾಡಿಗೆ ಮನೆ ಆದರೆ ಮಾಡಿಕೊಟ್ಟರೆ ನಾವು ಅಲ್ಲಿ ಆದರೆ ಕೂರ್ಬೋದಿತ್ತು ಅಂತ ಹೇಳಿ ತುಂಬ ಸಮಸ್ಯೆಯನ್ನು ಪಾಪ ಹೇಳ್ತಾ ಇದ್ದಾರೆ. ujire ಯಿಂದ ಸೋಮವಾರಕ್ಕೆ ಹೋಗುವ ಸರ್ ನೀವೇ ನೋಡ್ಕೊಂಡು ಹೋಗಿ, ವಿಡಿಯೋ ಮಾಡ್ಕೊಂಡು ಹೋಗಿ. ಸೋಮವಾರ ಎಷ್ಟು ಟರ್ನ್ ಇದೆ, ಸ್ಟೇಟ್ ಹೈವೇನ ಯಾವುದಂತೆ ನಮಗೆ ಗೊತ್ತಾಗ್ತಾ ಇಲ್ಲ. ಊರಿಗೆ ಮುಂಚೆನೇ ಈಗ ಎಲ್ಲ ಕೆಲಸವನ್ನು ತೆಗೆದು ಅರ್ಧಂಬರ್ಧ ಮಾಡಿದ್ದಾರೆ. ಎಲ್ಲಿ ನಮಗೆ ತಡೆಗೋಡೆ ಬೇಕು ಅಲ್ಲಿ ಅವರು ಕಟ್ಟಲಿಲ್ಲ, ಎಲ್ಲಿ ತಡೆಗೋಡೆ ಬೇಡ ಅಲ್ಲಿ ಕಟ್ಟಿದ್ದಾರೆ. ಇಂಜಿನಿಯರ್ ನೋಡ್ತಾ ಇಲ್ವಾ, ಯಾರು ಎಂಥ ಕೆಲಸ ಮಾಡ್ತಾರೆ, ಸರ್ಕಾರ ಇದು ಗಮನಕ್ಕೆ ಕೊಡೋದು ಇಲ್ಲ. ಇವರು ಬಿಲ್ ಯಾವ ಥರ ಪಾಸ್ ಮಾಡ್ಕೊಂಡು ಹೋಗ್ತಾರೆ ನಮಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ಯಾಕಂದರೆ ನಿಜವಾಗಿ ಬಡವರಿಗೆ ತೊಂದರೆ ಯಾಕೆ ಮಾಡೋದು? ಅವರನ್ನು ಕೆಲವು ಕಡೆ ಅಂಗಡಿಯನ್ನು ತೆಗೆದಿದ್ದಾರೆ. ನಿಜವಾಗಿ ಅದು ಅಗತ್ಯನೇ ಇಲ್ಲ. ಇವರ ಟರ್ನ್ ನೋಡುವಾಗ ಅಗತ್ಯನೇ ಇಲ್ಲ ಅಂತ ಕಾಣ್ತದೆ. ನಿಜವಾಗಿ ಈ ಥರಕ್ಕೆ ನೀವೇ ಅದನ್ನು ujire ಯಿಂದ ಸೋಮದರ್ಕವರೆಗೆ ಸರ್ವೆ ಮಾಡಿ, ನಿಮ್ಗೆ ಗೊತ್ತಾ ಸರ್ವೆ ಕಲ್ಲು ಎಲ್ಲಿ ಉಂಟು, ರೋಡ್ ಎಲ್ಲಿ ಉಂಟು ಅಂತೇಳಿ ನೀವೇ ನೋಡಿ. ನಾವು ಹೇಳ್ಬೇಕಂತ ಇಲ್ಲ, ನಿಮಗೆ ನೋಡಿದ್ರೇ ಅರ್ಥ ಆಗ್ತದೆ. ಊರಿಗೆ ಮುಂಚೆನೇ ಈಗ ಪನಕಜೆಯಲ್ಲಿ ಟೋಲ್ ಗೇಟ್ ಆಗ್ತಾ ಉಂಟು. ಹಾಗಾದರೆ ನಾವು ಕಟ್ಟಿದ ಟ್ಯಾಕ್ಸ್ ಎಲ್ಲಿಗೆ ಹೋಗ್ತಾ ಉಂಟು ಮೇಡಮ್? ಹಾಗಾದರೆ ನೋಡಿ, ಈಗ ಕೆಲವು ದಿನದಲ್ಲಿ ರೋಡು ಪೂರ್ತಿ ಆಗದೇ ಟೋಲ್ ಗೇಟ್ ಈಗ ಮಾಡ್ತಾರೆ. ಆಗ ಪರಂಗಿಪೇಟೆ ಹತ್ತಿರ ಒಂದು ಟೋಲ್ ಗೇಟ್ ಇದೆ, ಆದರೂ ಅಲ್ಲಿಂದ ಟೋಲ್ ಗೇಟ್ ಕಟ್ತಾ ಇದ್ದಾರೆ. ನಾವು ಸಾವಿರ ಗಟ್ಟಲೆ ಕಟ್ಟಿದಂಥ ಟ್ಯಾಕ್ಸ್ ಎಲ್ಲಿಗೆ ಹೋಗ್ತಾ ಉಂಟು, ಈ ಹಣ ಎಲ್ಲಿಗೆ ಹೋಗ್ತಾ ಉಂಟು, ಯಾರಿಗೆ ಹೋಗ್ತಾ ಉಂಟು ನಮಗೆ ಅರ್ಥ ಆಗಬೇಕು. ಎಲ್ಲ ಕಡೆ ಟೋಲಿಂದನೇ ಮಾಡೋದಾದರೆ ರೋಡು, ಹಾಗಾದರೆ ಅವರೇಕೆ ಸರ್ಕಾರ ಮಾಡಬೇಕು? ನಾವೇ ಪ್ರೈವೇಟ್ ಜನಗಳಿಗೆ ನಾವು ಮಾಡಿಕೊಡ್ತೇವೆ, ಹಾಗಾದರೆ ನಾವೇ ಕಟ್ಟಿ ನಾವು ಮಾಡಿಕೊಡ್ತೇವೆ. ಹಾಗೆ ನೋಡಿ, ನಿಮಗೇನು ಪರಿಸ್ಥಿತಿ ಗೊತ್ತಾಗ್ತದೆ. charmadi ವರೆಗೆ ನೀವು ಸರ್ವೆ ಮಾಡ್ತಾ ಹೋಗಿ ನಿಮಗೇನು ಗೊತ್ತಾಗ್ತದೆ ಯಾವ ಥರ ಮಾಡಿಟ್ಟಿದ್ದಾರೆ ಅಂತೇಳಿ. ಟರ್ನ್ ಎಲ್ಲಿ ಹೋಗಿ, ಟರ್ನ್ ಎಲ್ಲಿ ಹೋಗಲಿಲ್ಲ. ಎರಡು ಬಡವರ ಮನೆ ಮಾತ್ರ ಹೋಗಿದ್ದು, ಅಂಗಡಿ ಮನೆ ಎಲ್ಲ ಹೋಗಿದೆ. ಕೆಲವು ಅಲ್ಲಿ ಒಂದು ಅಂಗಡಿ ಇದೆ, ಪಾಪ ಬೀಳುವ ಪರಿಸ್ಥಿತಿಯಲ್ಲಿ ಎಲ್ಲಿದೆ, ನೀರು ಅಲ್ಲಿ ತುಂಬ ಹೋಗ್ಬೇಕು.
ಹೌದು.
ಬೈಲಂತ ಎಲ್ಲಿದೆ, ಇಲ್ಲಿ ಬೈಲಂತೆ ಅಲ್ಲಿ ನೇತ್ರಾವತಿ ನದಿ ನೀರು ತುಂಬಿದರೆ ಅಲ್ಲಿ ಪಾಪ ಅವರ ಪರಿಸ್ಥಿತಿ ಅದು. ನೀವು ಮಳೆಗಾಲ ಇನ್ನೂ ಜಾಸ್ತಿ ಬರಲಿ, ಆಗ ನಿಮ್ಗೆ ಗೊತ್ತಾಗ್ತದೆ. ಆದರ್ಶ ನಗರ ಅಲ್ಲಿ ರೋಡಲ್ಲಿ ಕೆಳಗೆ ಇಳಿಸ್ಲಿಕ್ಕೆ ಆಗುದಿಲ್ಲ, ಡೌನಲ್ಲಿ ಅಲ್ಲಿಗೆ ತಡೆಗೋಡೆ ಕಟ್ಟಲಿಲ್ಲ. ಆ ತಡೆಗೋಡೆ ಎಲ್ಲಿ ಬೇಡ ಅಲ್ಲಿ ಕಟ್ಟಿದ್ದಾರೆ, ಬೇಕಾದಲ್ಲಿ ಅವರು ತಡೆಗೋಡೆ ಮಾಡಲಿಲ್ಲ ಮೇಡಮ್.
ಸರ್, ನಿಮ್ಮ ಹೆಸರು?
BN Hameed ಅಂತೇಳಿ.
Okay, thank you sir. ಇನ್ನು ನಾವು ಈ ಮನೆ ಬಗ್ಗೆ ಹೇಳ್ತಾ ಇದ್ವಿ, ನಾವು ಈ ಮನೆಗೆ ಹೋಗಿ ದಾರಿ ಇಲ್ಲ ಅಂತ. ಆ ಮನೆಯ ಮಾಲಕ ನೋಡ್ಬೋದು ನೀವು, ಅವ್ರ ಪಾಪ ಹ್ಯಾಂಡಿಕ್ಯಾಪ್, ಅವ್ರಿಗೆ ನಡೆದಾಡಕ್ಕೂ ಆಗಲ್ಲ, ತುಂಬಾ ಕಷ್ಟ ಇದೆ. ಅವರು ಇದೇ ಒಂದು ದಾರಿ ಮೂಲಕ ಮನೆಗೆ ಸಾಗಬೇಕು. ಅವ್ರ ಹತ್ರ ಮಾತಾಡೋಣ. ಸರ್, ಇಲ್ಲಿ ಈಗ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಆಗ್ತಾ ಇದೆ. ನಿಮ್ಗೆ
ಕಾರ್ಬೇನೆನ್ನ ಕಾರ್ಬೇನೆನ್ನ ಅಂಚಿ ಪೋರ ಆಪುಜಿ, ಬಾರಿ ನೀರು ಉಲಾಯಿ ಬರ್ಪುಂಡು ಪೂರ. ಮಕ್ಕಳ ಪಂಡೆ ಅಕುಲು ಮಲ್ಪುಜೆರ್ ಪನ್ನೆಗ್ ಕೊಡೆ ಪಾಡ್ದ್ ಕೊರ್ಪೆನೆ ಪಾಡ್ದಿಜೆರ್.
ದಾದಾ ಪಂಡರೀರು?
ಯಾನ್ ಮೋರಿನ ಪಾಡ್ದ್ ಕೊರ್ಲೆ ಪಂಡೆ ಅಂಚಿ ಪೋರ.
ಎರಡ ಪಂಡರು?
ಕಂಡಡದಕಲ ಪಂಡೆ ಮಕ್ಕಳ ಅಕುಲು ಪಂಡೆ ಇನಿ ಪಾಡುವೆ ಎಲ್ಲೆ ಪಾಡುವೆ ಅನ್ಪೇರು.
ಇತ್ತು ಬರ್ಸ, ಇತ್ತು ಕಂಟಿನ್ಯೂ ಬರ್ಸ ಬರೋದುಂಡು, ಏತು ಪೂರ ಸಮಸ್ಯೆ ಒಂದುಂಡು.
ನೀರು ನೀರೆಲ್ಲ ಹೋಗ್ಬಿಡು ಕೊಡೆ ಒಜ್ಜರಿ ಯಾನ್ಲ ಕಂಡ ಬಿಡದಿಲ್ಲ ಇರುವೆರಿ ಜೋಕ್ಲು ಜೋಕ್ ಜೋಕ್ಲು ಜೋಕ್ಲು ಇಜ್ಜಿಂಗ್ಲ.
ನಿಕ್ಲು ಏರು ಮತ್ತೆ ಉಲ್ಲರು? ಇರುವೆರು ಜೋಕ್ಲು ಇಜ್ಜೇರು. ಸೊ ನಿಕ್ಲಿ ರಾತ್ರಿ ಜಪ್ಪುನ ಪೂರ ಬಾರಿ ಪೋಡಿಗೆ ಆಪುಂಡು.
ಮುರುಗೆ ಅಂದು.
ಅದೇ.
ಹ್ಞೂ.
ಇತ್ತೆ ಈ ರಸ್ತೆ ತೂವೊಂದುಲ್ಲತೆ, ಇದು ರಸ್ತೆ ಪ್ರಕಾರ ಸರ್ವೆ ಮನ್ಪುನಾಗ ಇಲ್ಲದ ಜಾಗ ಪೋಪುಂಡ?
ಪೋಪುಜಿ, ಸುಮಾರು ಒರಿಂಡು ಈತ್ ಒರಿಂಡು.
ಈತ್ ಜಾಗ ಒರಿ ಉಂಡು.
ಹಾಂ, ಒರಿಂಡು ಇತ್ತು.
ಹಾ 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 ಆಂಡಲ
ಹ್ಞೂ. ಐನ್ ದೆತ್ತಾಕ್ತೀರಲ್ಪ ಇತ್ತು ಹಲ್ಲಣೇನು ಮಂಜಲ್ ಹೊಟ್ಟೆలను ದೆತ್ತಾಕ್ದಿ ಈತೆ ಓಪುನ ಜಾಸ್ತಿ ಪಂಡ.
ಓಕೆ, ನಿಕ್ಲು ಜಾಗ ಇಲ್ಲದ ಜಾಗ ಪೋಪುಜಿ.
ಹಾಂ, ಪೋಪುಜಿ ಒಂತೆಲ್ಲ ಒರಿ ಚೂರು ಚೂರು ಪೋಪಿದ ಅತ್ತೆ.
ಈಗ ದೆತ್ತದ ನೀರು ಅಕ್ಲೇನಾ?
ಅಕುಲೆ ಅಕುಲೆ ಇದನ್ನ ಅಕುಲೆ.
ಹಾ ಹಾ ಅಕುಲು ದೆತ್ತುದೇರು.
ಹಾಂ, ದೆತ್ತೀರ ಇಜ್ಜಿ ಇಜ್ಜಿ ಇಜ್ಜಿ.
ಇದೆ ಸರಿ ಮಂತ ಕೊರ್ರೆ ಎದುರು
ಹಾಂ,
ಮುಲ್ಪ ಒಂಜಿ ಇಲ್ಲಿ ಇತ್ತುಂಡೆ.
ಇಲ್ಲಿ ಇತ್ತು, ಪೋಸ್ಟ್ ಆಫೀಸ್ ಇತ್ತು.
ಐಪದ ಏದೇರು?
ಊರು ದೆಸ್ತೇರು.
ಇದು ಈ ಒಂದು ನೀರು ಇಲ್ಲ ಮಾತ್ರ.
ಹಾಂ, ಒಂಚೂರು ಇದ್ದು ಅದೇ.
ಓಕೆ. ಇದು ಇಲ್ಲಿ ಪರ ಸಾದಿ ಇಜ್ಜಿ.
ಸಾದಿಜ್ಜಿ ಅಂದು.
ಪೋಪುಲೆಕ ಇಜ್ಜಿ. ಇರೆಗ್ ಬಂಗ ಒಂದು.
ಹಾಂ, ಅಂದ್.
ಈರ ಬುಡದಿ ಒಲ್ಲೇರು?
ಏನು ಬೆಳೆದು ಬೇಲೆ ಗೊತ್ತುಳ್ಳು.
ಅಲ್ಲ ಬೇಲೆ ಪೋತರು. ಈರ ಈರದ ಪೋರು?
ಯಾನು ಬಜ್ಜಿಗಾರ ಇತ್ತಂಡ ಆತಿ.
ಇನ್ನೊಂದು ಇಲ್ಲಿ ಇರುವಂತಹ ಸಮಸ್ಯೆಗಳು ಒಂದು ಎರಡಲ್ಲ, ನೀವು ಪುಂಖಾನುಪುಂಖವಾಗಿ ಲೈನ್ ಲೈನ್ ಸಮಸ್ಯೆಗಳ ಸಾಗರವೇ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಈ ಒಂದು ಇಲ್ಲಿ ಮೋರಿಯನ್ನು ಹಾಕಿದ್ದಾರೆ. ಈ ನೀರನ್ನ ವಿರುದ್ಧ ದಿಕ್ಕಿಗೆ ಅಂತ ಹೇಳಿದ್ರೆ ಆ ಕಡೆ ಹೋದ್ರೆ ನೇತ್ರಾವತಿ ನದಿ ಇದೆ, ಅಲ್ಲಿಗೆ ಕನೆಕ್ಷನ್ ಮಾಡಬೇಕಾಗಿತ್ತು. ಆದ್ರೆ ಇವರು ಅದನ್ನು ಈ ಕಡೆ ತೆಗೆದುಕೊಂಡು ಬಂದು ಈ ಕಡೆ ಒಂದು ಬೈಲಿದೆ, ಗದ್ದೆ ಇದೆ, ಆ ಗದ್ದೆಗೆ ನೇರವಾಗಿ ಬಿಟ್ಟಿದ್ದಾರೆ. ಹಾಗಿದ್ರೆ ಆ ಕೃಷಿಕರ ಪಾಡೇನು? ಅವರು ಉಳುಮೆ ಮಾಡೋದು ಹೇಗೆ? ಗದ್ದೆ ನಾಟಿ ಮಾಡೋದು ಹೇಗೆ? ಇದು ಯಾಕೆ ಈ ಥರ ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ? ಈ ಊರವರಿಗೆ ಗೊತ್ತಾಗ್ತಿದೆ ಅಂತ ಹೇಳಿದ್ರೆ, ಆದರೆ ಅಲ್ಲಿನ ಕಾಂಟ್ರಾಕ್ಟ್ಗಳಿಗೆ, ಇಂಜಿನಿಯರ್ಗಳಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ನೋಡ್ತಿರ್ಬೋದು, ಇಲ್ಲಿ ಬಾವಿ ಇದೆ. ಈ ಬಾವಿಗೆ ಪಾಪ ಈ ಮನೆಯವರೇ ಒಂದು ಶೀಟನ್ನು ಹಾಕಿ ಅಲ್ಲಿಗೆ ಒಂದು ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಸೊ ಅಲ್ಲಿ ತಡೆಗೋಡೆ ಕೂಡ ಇಲ್ಲ, ಏನೂ ಇಲ್ಲ. ಸೊ ನೇರವಾಗಿ ಮಳೆ ಬಂದ ಸಂದರ್ಭದಲ್ಲಿ ನೀರು ರಭಸವಾಗಿ ಬಂದಾಗ ಆ ನೀರು ನೇರವಾಗಿ ಆ ಬಾವಿಗೆ ಹೋಗುತ್ತೆ. ಆ ಬಾವಿಯ ನೀರು ಕೂಡ ಕೊಳಚೆ ಆಗುತ್ತೆ. ಸೊ ಅವರಿಗೆ ನೀರಿಗೆ ಕುಡಿಯೋಕೆ, ಅಡುಗೆಗೆ ಎಲ್ಲ ಕೂಡ ಬೇಕಾಗಿರುವಂಥ ಆ ಬಾವಿ ನೀರನ್ನು ಯೂಸ್ ಮಾಡ್ತಾರೆ. ನೋಡ್ಬೋದು ಅವರಿಗೆ ನೋಡಿ, ಬೇರೆ ಬೋರ್ವೆಲ್ ಆಗಿರ್ಬೋದು, ಬೇರೆ ಪಂಚಾಯತ್ ನೀರು ಯಾವುದೇ ವ್ಯವಸ್ಥೆ ಇಲ್ಲ ಅಂತ ಅವ್ರು ಹೇಳಿದ್ರು. ಹಾಗಾಗಿ ನೋಡಿ ಅಲ್ಲಿ ಪಂಪ್ ಕೂಡ ಹಾಕಿದ್ದಾರೆ. ಆ ನೀರನ್ನೇ ಅವರು ಯೂಸ್ ಮಾಡುವಂಥದ್ದು. ಒಂದು ವೇಳೆ ಆ ನೀರು, ಕೊಳಚೆ ನೀರು, ಈ ಕೆಸರು ನೀರು ಬಾವಿಗೆ ಹೋದಾಗ ಅದೇ ನೀರನ್ನು ಅವರು ಯೂಸ್ ಮಾಡಬೇಕಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಸಂಪೂರ್ಣ ಅವೈಜ್ಞಾನಿಕ, ಎಲ್ಲರಿಗೂ ಕೂಡ ಸಮಸ್ಯೆ ತಂದೊಡ್ತಾ ಇದೆ ಅನ್ನುವಂಥ ಮಾತು ಅಕ್ಷರಶಃ ನಿಜ. ನಮಗೆ ಇಲ್ಲಿ ವಾಸ್ತವ ಚಿತ್ರಣ ಸಾಕ್ಷಿಯಾಗಿ ಪ್ರತಿಯೊಂದು ಕೂಡ ಕಾಣಿಸ್ತಾ ಇದೆ. ನಿಶಾಂತ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಕಲ್ಮಂಜ.